ನಿಮ್ಮ ಜಮೀನಿನಲ್ಲಿ ನೀರಿನ ಕೊರತೆ ಇದೆ, ಇಳಿಜಾರು ಪ್ರದೇಶ ಇದೆ ಅಂತ ವಿಭಾಗದಲ್ಲಿ ನೀವು ಡ್ರ್ಯಾಗನ್ ಬೆಳೆ ಬೆಳಿಬಹುದು ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ ಶಿವಪ್ಪ ಸರ್ ಅವರು. ಪ್ರಿಯ ವೀಕ್ಷಕರೇ, ಡ್ರ್ಯಾಗನ್ ಬೆಳೆ ಸರಿಸುಮಾರು 3 ಎಕರೆಯಲ್ಲಿ ನಮ್ಮ ಸೈನಿಕರಾದಂತಹ ಶಿವಪ್ಪನವರು ಬೆಳೆದಿದ್ದಾರೆ, ನಿವೃತ್ತ ಸೈನಿಕರು. ಬನ್ನಿ, ಅವರ ಈ ಡ್ರ್ಯಾಗನ್ ಬೆಳೆ ಯಾವ ಥರ ಬೆಳೆದಿದ್ದಾರೆ, ಅವರ ಅನುಭವ ಏನಿದೆ, ಸ್ವಲ್ಪ ಅವರ ಜಮೀನಲ್ಲಿ ತಿರುಗಾಟ ಮಾಡಿ ನೋಡ್ಕೊ ಬರೋಣ. ಇದು ಡ್ರ್ಯಾಗನ್ ಅಲ್ಲ?
ಇದು ಡ್ರ್ಯಾಗನ್. ಇದು ನೋಡಿ, ಆ ಹೂ ಬಂದಿದೆ, ಕಾಯಿ ಬಂದಿದೆ ನೋಡಿ.
ಹಾಂ ಹಾಂ
ಇದಕ್ಕೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಭಾಳ ಇರುತ್ತೆ.
ಹಾಂ, ಯಾವ ಥರ ಖರ್ಚು?
ಖರ್ಚು ಅಂದರೆ ಈ ಕಂಬ, ಈ ಒಂದು ಕಂಬಕ್ಕೆ 250 ರೂಪಾಯಿ ಆಗುತ್ತೆ.
ಹಾಂ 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 ಎಷ್ಟಡಿ ಕಂಬ ಬೇಕಾಗತ್ತೆ?
6 ಅಡಿ ಕಂಬ ಬೇಕಾಗುತ್ತೆ.
ಹಾಂ ಹಾಂ
ಅದಕ್ಕೊಂದು ಕ್ಲ್ಯಾಂಪ್ ಮಾಡಬೇಕಾಗುತ್ತೆ.
ಹಾಂ.
ಆ ಕ್ಲ್ಯಾಂಪಿನ ಮೇಲೆ ಯೂಸ್ಡ್ ಟೈರ್ಸ್ ಹಾಕ್ತೀವಿ. ಆ ಟೈರ್ ಮೂಲಕ ಬರೋಂಗೆ ಮಾಡ್ತೀವಿ. ಈಗ
ಓ, ಟೈರ್ ದಾಟಿ ಬರಬೇಕು.
ದಾಟಿ ಬರಬೇಕು.
ಹಾಂ
ಇಲ್ಲಿ ಬುಡ್ದಾಗ ಏನಾದ್ರು ಬಂದದ್ದನ್ನು ನಾವು ಕಟ್ ಮಾಡಿ ಹೀಗೆ ಕಟ್ ಹಾಕಬೇಕು.
ಹಾಂ ಹಾಂ.
ಅದೇನು ಹೊರಗಡೆ ಬರುತ್ತೆ ಅದಕ್ಕೆ ಮಾತ್ರ ಅದರಲ್ಲೇ ಹಣ್ಣು ಬರೋದು.
ಒಂದು ಕಂಬಕ್ಕೆ ಎಷ್ಟು ಬೇರು ಬೇಕಾಗತ್ತೆ?
4,
ನಾಲ್ಕು ಭಾಗದಲ್ಲಿ ನಾಲ್ಕು.
ಹಾಂ, 4 ಭಾಗದಲ್ಲಿ 4 ನಡ್ತೀವಿ, ಅದು ಬರುತ್ತೆ.
ಹ್ಞೂ. ಇದು ಹಣ್ಣು.
ಅದು ಹಣ್ಣು
ಹ್ಞೂ.
ಇನ್ನೂ ಹಣ್ಣಾಗಿಲ್ಲ, ಕಾಯಿ ಇದೆ. ಇದಕ್ಕೆ ವೀಲ್ ಅಂಡ್ ಪೋಲ್ ಮೆಥಡ್ ಅಂತ, ಮೆಥಡ್ ಆಫ್ ಗ್ರೋಯಿಂಗ್.
ಹಾಂ,
ಅದು ಅದರಲ್ಲಿ ಭಾಳಷ್ಟು ವಿಧ ಇದೆ.
ಯಾವುದ್ರಲ್ಲಿ?
ಡ್ರ್ಯಾಗನ್ನಲ್ಲಿ ವೈಟ್ ಇದೆ, ಯೆಲ್ಲೋ ಇದೆ, ಪರ್ಪಲ್ ಇದೆ, ಆಮೇಲೆ ರೆಡ್ ಇದೆ.
ಹಾಂ ಹಾಂ. ಹ್ಞೂ ಹ್ಞೂ
ಹೀಗೆಲ್ಲ ಅದಕ್ಕೆಲ್ಲ ಬೇರೆ ಬೇರೆ ಹೆಸರಿದೆ.
ಹ್ಞೂ
ಅದಲ್ಲದೆ ಇಲ್ಲಿ ಬೆಳೆಯೋ ಮೆಥಡಲ್ಲಿ ಎರಡು ವಿಧ ಇದೆ.
ಹ್ಞೂ
ಒಂದು ವೀಲ್ ಅಂಡ್ ಪೋಲ್ ಮೆಥಡ್.
ಹ್ಞೂ
ಅದಕ್ಕೆ ಈಗ ನೋಡಿ ಆ ಕಡೆ ತೋರಿಸಿ ನಿಮ್ಮ ಕ್ಯಾಮರಾ, ಅದಕ್ಕೆ ವೀಲ್ ಅಂಡ್ ಪೋಲ್ ಮೆಥಡ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದಲ್ಲದೆ ಇದಿದೆ ನೋಡಿ, ಇದಕ್ಕೆ ಟ್ರಾಲಿಸ್ ಮೆಥಡ್ ಅಂತಾರೆ.
ಹ್ಞೂ ಹ್ಞೂ ಹ್ಞೂ.
ಟ್ರಾಲಿಸ್ ಮೆಥಡ್,
ಇದು ಟ್ರಾಲಿಸ್ ಮೆಥಡ್.
ಇದಕ್ಕೆ ಟ್ರಾಲಿಸ್ ಮೆಥಡ್ ಅಂತಾರೆ.
ಹ್ಞೂ.
ಅದಕ್ಕೆ ವೀಲ್ ಅಂಡ್ ಪೋಲ್ ಮೆಥಡ್ ಅಂತಾರೆ.
ಹಾಂ ಹಾಂ ಹಾಂ. ಎರಡು ವಿಧದಲ್ಲಿ ನೀವು ಬೆಳೀತಾ ಇದ್ದೀರಿ.
ಹಾಂ, ಎರಡು ವಿಧದಲ್ಲಿ ಬೆಳೀತಾ ಇದ್ದೀವಿ.
ಅದರಲ್ಲೂ ಇದರಲ್ಲಿ ಏನು ವ್ಯತ್ಯಾಸ ಏನು ಆ ಮೆಥಡಲ್ಲಿ?
ಹಾಂ, ಅದರಲ್ಲಿ 8 ಅಡಿಗೊಂದು ಗಿಡ ಹಾಕ್ತೀವಿ.
ಹಾಂ
ಒಂದು ಗಿಡಕ್ಕೆ 4 ಬಡ್ಡಿಂಗ್ಸ್ ಕೊಡ್ತೀವಿ.
ಹಾಂ
ಇದರಲ್ಲಿ 6 ಅಡಿಗೆ ಒಂದು ಪೋಲ್ ನೆಡ್ತೀವಿ.
ಹ್ಞೂ
ಮಧ್ಯ 2-2 ಅಡಿಗೆ ಒಂದೊಂದು ಕೊಟ್ಟಿದ್ದೀವಿ ಸೆಂಟ್ರಲ್ಲಿ.
ಹಾಂ.
ಈಗ ಇದರಲ್ಲಿ ಡಬಲ್ ಅದರಲ್ಲಿ ಎಷ್ಟು ಗಿಡ ಹಿಡಿತದೆ ಅದರ 2ರಷ್ಟು ಗಿಡ ಈ ಟ್ರಾಲಿಸ್ ಮೆಥಡಲ್ಲಿ ಬರುತ್ತೆ,
ಟ್ರಾಲಿಸ್ ಮೆಥಡಲ್ಲಿ ಗಿಡ ಜಾಸ್ತಿ.
ಜಾಸ್ತಿ ಹಿಡೀತದೆ.
ಹಾಂ ಹಾಂ.
ಅದರಲ್ಲಿ ಗಿಡ ಕಮ್ಮಿ ಹಿಡೀತದೆ.
ಈ ಕಂಬ 6 ಅಡಿಗೆ ಒಂದು ಕಂಬ ನಟ್ಟಿ ಮಧ್ಯದಲ್ಲೂ ನೆಡ್ತೀರಿ.
ಮಧ್ಯದಲ್ಲೂ 2 ಅಡಿಗೆ ಒಂದೊಂದು ಕಂಬ ಹಾಕ್ತೀವಿ.
ಇದಕ್ಕೆ ಆ ಪೈಪ್ ಇದು ಟೈರ್ ಅವಶ್ಯಕತೆ ಇಲ್ಲ.
ಇದಕ್ಕೆ ಟೈರ್ ಅವಶ್ಯಕತೆ ಇಲ್ಲ.
ಹಾಂ
ಇದು ಇಲ್ಲೇನೆ ನಾವು ಹಿಂಗೆ ಅದನ್ನು ಕಾನಫಿ ಮಾಡ್ತಾ ಹೋಗ್ಬೇಕು.
ಹಾಂ.
ಅದು ನಾವು ವರ್ಕ್ ಮಾಡಬೇಕಾಗುತ್ತೆ. ಅದೇ ಮೇಯ್ನು ಇದರಲ್ಲಿ. ಆವಾಗಲೇ ನಮ್ಗೆ ಒಳ್ಳೆ ಈಲ್ಡ್ ಬರೋದು ಲಾಸ್ಟಿಗೆ.
ನೀರಿನ ಅವಶ್ಯಕತೆ ಇದಕ್ಕೇನು ಜಾಸ್ತಿ ಇಲ್ಲ.
ಜಾಸ್ತಿ ಇಲ್ಲ ಆದರೂ ಕೊಡಬೇಕಾಗುತ್ತೆ.
ಎಷ್ಟು ದಿನಕ್ಕೊಂದ್ಸರಿ ನೀರು ಕೊಡಬೇಕು ಡ್ರ್ಯಾಗನಿಗೆ?
ಒಂದು 15 ದಿವ್ಸಕ್ಕೊಂದ್ಸರಿ ಕೊಡಬೇಕಾಗುತ್ತೆ ಡ್ರ್ಯಾಗನಿಗೆ.
ಹ್ಮ್.
ಅದು ನೋಡಿ ಇಲ್ಲೆಲ್ಲ ಮಾಡಿದ್ದು, ಇದೆಲ್ಲ ಟ್ರೆಲ್ಲಿಸ್ ಮೆಥಡ್.
ಓ, ಇದೆಲ್ಲ ಟ್ರಾಲಿಸ್ ಮೆಥಡ್.
ಹಾಂ,
ಈ ಮೆಥಡ್ ಕಲಿಯಕ್ಕೆ ನೀವೆಲ್ಲ ಹೋಗಿದ್ರು?
ಹೀಗೆ ನೋಡಿ ಯೂಟ್ಯೂಬ್ನಲ್ಲಿ ಮತ್ತು ಬೇರೆಯವರು ಬೆಳೆದಿದ್ದನ್ನು ಹೋಗಿ ನೋಡ್ಕೊಬರೋದು.
ಹಾಂ ಹಾಂ ಹಾಂ. ಎಲ್ಲಿಗೆ ಹೋಗಿದ್ರಿ ನೋಡಕ್ಕೆ ಅಂತ?
ಅದೇ ಒಂದು ಬುಕ್ಕಂಬುದಿಗೆ ಹೋಗಿದ್ದೆ.
ಈಗ ನಿಮ್ಮ ಹತ್ರನೂ ಯಾರಾದರೂ ಕಲಿಯಕ್ಕೆ ನೋಡಕ್ಕೆ ಬಂದರೆ ಅವರಿಗೆ ಕಲಿಸ್ಕೊಡ್ತೀರಿ?
ಬರ್ತಾರೆ ಬರ್ತಾರೆ ಬರ್ತಾರೆ. ನೋಡಿ ಇಲ್ಲಿ ನೋಡಿ ಹೂ ಬಂದಿದೆ ಇದರಲ್ಲಿ, ಚೆನ್ನಾಗಿ ಬಂದಿದೆ.
ಹಾಂ ಹಾಂ. ಈ ಹೂ ರಾತ್ರಿ ಅರಳತ್ತೆ ಅಂತಾರೆ, ಹೌದಾ?
ಹಾಂ, ರಾತ್ರಿ ಅರಳುತ್ತೆ. ರಾತ್ರಿ ಈ ಮೊಗ್ಗಿರೋದು ರಾತ್ರಿ 12 ಗಂಟೆ ನಂತರ ಅರಳುತ್ತೆ.
ಹಾಂ.
ಬೆಳಿಗ್ಗೆ 6 ಗಂಟೆಗೆ ಕ್ಲೋಸ್ ಆಗಿಬಿಡುತ್ತೆ. ಮತ್ತೆ
ಈಗ ಮತ್ತೆ ಇದು ರಾತ್ರಿ ಅರಳತ್ತಿದು
ಅದು ಒಂದ್ಸಾರಿ ಅರಳಿ ಮಡಚ್ಬಿಡ್ತು ಅಂದ್ರೆ ಮುಗೀತು ಅದ್ರದ್ದು ಕೆಲಸ.
ಅಷ್ಟೇ.
ಹಾಂ, ಅದು ರಾತ್ರಿ ಹೊತ್ತಿನಲ್ಲೇ ಹೂವು ಅರಳೋದು.
ಹಾಂ ಹಾಂ
ಈಗ ಅದರಲ್ಲಿ ಭಾಳಷ್ಟು ಮೆಥಡ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಮೇಲಿಂದ ಸ್ಪ್ರಿಂಕ್ಲರ್ ಹಾಕೋದು, ಲೈಟ್ ಹಾಕೋದು.
ಹಾಂ.
ಲೈಟ್ ಹಾಕಿದ್ರೆ ಜಾಸ್ತಿ ಬರುತ್ತೆ ಈಲ್ಡ್.
ಹೌದಾ? ಹಾಂ, ಈಗ ಬೆಳಕ್ಕೆ ಎಲ್ಲ ಹಾಕಿ ಇದು ಮಾಡ್ತಾ ಇದ್ದಾರೆ. ಇದು ಹಣ್ಣಾಗಿದೆಯಾ?
ಹಾಂ, ಹಣ್ಣ ಕಾಯಿ ಹಣ್ಣಾಗಿಲ್ಲ ಯಾವುದು.
ಕೆಂಪಾಗಿದೆಯಲ್ಲ, ಇದು ಹಣ್ಣಾಗಿದೆ.
ಹಾಂ, ಹಣ್ಣಾಗಿರಬೇಕು, ಅದೇ ನೋಡಬೇಕು ಹೀಗೆ.
ಹಾಂ ಹಾಂ. 3 ಎಕರೆ ಒಳಗೆ ಎರಡು ಮೆಥಡಲ್ಲಿ ಡ್ರ್ಯಾಗನ್ ಬೆಳೆದಿದ್ದೀರಿ ನೀವು.
ಹೌದು.
ಈವರೆಗೆ ಡ್ರ್ಯಾಗನ್ ಹಣ್ಣು ಮಾರಿದ್ದೀರಾ?
ಇಲ್ಲ, ಇನ್ನೂ ಮಾರಿಲ್ಲ.
ಇನ್ನು ಮಾರಿಲ್ಲ.
ತಿಂದಿದ್ದೀವಿ, ಬೆಳೆದು ತಿಂದಿದ್ದೀವಿ, ಆದ್ರೆ ಮಾರಿಲ್ಲ.
ಹಾಂ ಹಾಂ. ಇದು ಎರಡನೇ ವರ್ಷನಾ?
ಇನ್ನೂ ಒಂದು 20 ಹಾಕಬೇಕು ಅಂತ ಇದ್ದೀನಿ.
ಹಾಂ
20 ಪೋಲಿಗೆ ಆರ್ಡ್ರ್ ಮಾಡಿದ್ದೀನಿ.
ಹಾಂ ಹಾಂ.
ಈ ಜಾಗದಲ್ಲಿ ಒಂದು ಲೈನ್ ಹಾಕೋಣ ಅಂತೇಳಿ ಟ್ರೆಂಚ್ ಹೊಡೆದಿದ್ದೀನಲ್ಲ, ಆ ಕೆರೆಗೆ ನೀರು ಹೋಗದಿದ್ದಾಗೆ ಟ್ರೆಂಚ್ ಇದು.
ಹ್ಞೂ ಹ್ಞೂ. ಅದು ಮೇಲ್ಗಡೆ.
ಈ ಮೇಲ್ಗಡೆ ವಾಟ್ರು ಅದಕ್ಕೆ ಹೋಗಬಾರ್ದು ಅಂತ, ಔಟ್ಸೈಡ್ ವಾಟ್ರು.
ಹ್ಞೂ ಹ್ಞೂ. ದಿನ ನಡೀತೀರಿ?
ಹಾಂ, ನಡಿಬೇಕಪ್ಪ. ನೋಡಿ, ಇದರಲ್ಲಿ ವೀಲ್ ಆ್ಯಂಡ್ ಪೋಲ್ ಮೆಥಡ್.
ಹಾಂ
ಇದಕ್ಕೆ ಮಣ್ಣು ಹಾಕುವ ಕ್ರಮ ಅಂದರೆ ಗೊಬ್ಬರವನ್ನು ಕೊಟ್ಟು ಮಣ್ಣನ್ನು ಅದು ಮುಚ್ಚೋದು.
ಹಾಂ.
ಇದಕ್ಕೆ ಟ್ರೇಲಿಸ್ ಮೆಥಡ್ ಹಾಗೆ ಒಂದು ಪಟ್ಟೆ ಎಲ್ಲ ಏರ್ಮಡಿ ಮಾಡಿ ಅದಕ್ಕೆ ನೆಡೋದು.
ಹ್ಞೂ
ನೋಡಿ, ಇದು ಹಣ್ಣು ಈಗ ಹೂವು ಆಗಿದೆ, ರಾತ್ರಿ ಹೊತ್ತ ಈಗ ಆಗುತ್ತೆ, ಈಗ ಆಗಿದೆ ಕತ್ಲಲ್ಲಿ ನೋಡಿ ಹೂವು ಹೀಗಿರುತ್ತೆ ಇದು.
ಹ್ಞೂ.
ಆಮೇಲೆ ಆ ರೀತಿ ಇದಾಗ್ಬಿಡುತ್ತೆ. ನೆಕ್ಸ್ಟ್
ಮೇಂಟೆನೆನ್ಸ್ ಚಾರ್ಜ್ ಅಂತ ಏನು ಬರುತ್ತೆ ಡ್ರ್ಯಾಗನಿಗೆ?
ಡ್ರ್ಯಾಗನ್ನಿಗೆ ನೀವು ಇದನ್ನು ಇನ್ಸಿಯಲ್ಲೇ ಭಾಳ ಖರ್ಚು, ಆಮೇಲೆ ಅಷ್ಟೊಂದು ಖರ್ಚಿರೋದಿಲ್ಲ.
ಹಾಂ,
ನಾವೇ ಒಬ್ಬ ಇದ್ದರೆ ಅದನ್ನು ಕ್ಲೀನಾಗಿ ಮೇಂಟೈನ್ ಮಾಡ್ಬೋದು. ಒಂದು ಆಳು
ಒಂದಾಳು ಇರಬೇಕು.
ಇರಬೇಕು. ಡೈಲಿ ಒಂದು ಸಾರಿ ಹೀಗೆ ಬಂದು ಅದಕ್ಕೆಲ್ಲ ನೋಡಿ, ಇದಕ್ಕೆ ಈಗ ಕಟ್ ಹಾಕಬೇಕು ಈ ರೀತಿ.
ಹಾಂ
ಇದಕ್ಕೆ ಇದು ಮೊನ್ನೆ ನೆಟ್ಟಿರೋದು, ಇದಕ್ಕೆ ಒಂದು ದಾರ ತಂದು ಈಗ ಕಟ್ಟಬೇಕಿದು.
ಹಾಂ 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 ಹಾಂ.
ಈ ಮೇಂಟೆನೆನ್ಸ್ ಅಂದರೆ ಇದೆ, ಅದನ್ನು ಚೆನ್ನಾಗಿ ಕಟ್ಟಿ ದಾರ ಕಟ್ಟಿ ಅದು ಆವಾಗ ಏನಾಗುತ್ತೆ, ಅದನ್ನ ಮೇಲೆ ಬರುತ್ತೆ ಇಲ್ಲಿವರೆಗೂ ಆ ಟೈಪಲ್ಲಿ.
ಓ, ನೆಟ್ಟಿರೋದು ದಾರ ಕಟ್ಟಿ ಮೇಲ್ ತಗೊಂಡು ಹೋಗಕ್ಕೆ ವ್ಯವಸ್ಥೆ. ಎಷ್ಟು ವರ್ಷದ ಅನುಭವ ಇದೆ ಕೃಷಿದೀಗ?
4 ವರ್ಷದ ಅನುಭವ.
4 ವರ್ಷದಿಂದ ಸತತ ಕೃಷಿಯಲ್ಲೇ ಕಾಲ ಕಳೀತಾ ಇದ್ದೀರಿ.
ಹೌದು ನೋಡಿ, ಇದೆಲ್ಲ ಟ್ರಾಲಿಸ್ ಮೆಥಡ್.
ಇದು
ಇದು ಟ್ರಾಲಿಸ್ ಮೆಥಡ್ಡು. ಅದು ವೀಲ್
ನಿಮ್ಮ ಅನುಭವದ ಪ್ರಕಾರ ಟ್ರಾಲಿಸ್ ಮೆಥಡ್ ಒಳ್ಳೇದು ಅಥವಾ ವೀಲ್ ಅಂಡ್ ಪೋಲ್ ಮೆಥಡ್ ಒಳ್ಳೇದು?
ಯಾವ ಆ್ಯಕ್ಚುಲಿ ಜಾಸ್ತಿ ನಾನು ದೊಡ್ಡ ದೊಡ್ಡ ಇದು ನೋಡಿದ್ದೀನಿ, ಹೌದಾ, ವೀಲ್ ಆ್ಯಂಡ್ ಪೋಲ್ ಮೆಥಡ್ಡೇ ಅವ್ರು ಮಾಡೋದು. ನಮ್ಮದು ಇಲ್ಲಿ ಇಷ್ಟರಲ್ಲೇ ಮಾಡೋಣ ಅಂತೇಳಿ ಇದು ಮಾಡಿದ್ದೀನಿ, ಎರಡು ಇರಲಿ ಅಂತ.
ಹಾಂ ಹಾಂ. ನಿಮ್ಮ ಹತ್ರ ಟ್ರಾಲಿಸ್ ಮೆಥಡ್ ಜಾಸ್ತಿ ಇದ್ದಂಗಿದೆ.
ನೋಡಿ, ಹೌದು ನೋಡಿ, ಇಲ್ಲೊಂದು ಮೊನ್ನೆ ಬೋರ್ ಹೇಳಿದೆ, ಆದರೂ ಅದು ಏನ ನಮಗೆ ಬರೇ ದೊಡ್ಡ ಬಂಡೆ, 500 ಅಡಿ ಹೋದರೂ ಕಲ್ಲು ಬಂಡೆ, ಒಂದೇ ಬಂಡೆ, ನೀರೇ ಇಲ್ಲ.
ಹಾಂ ಹಾಂ ಹಾಂ. ಬೋರ್ ಹೊಡೆದ್ರೆ ಪಾಸ್ ಆಗಿಲ್ಲ.
ಇದೆಲ್ಲ ಕಲ್ಲು ಹುಡಿನೇ ಅದು ಗ್ರೈಂಡ್ ಮಾಡಿ ತೆಗ್ದಿರೋ.
ಹಾಂ ಹಾಂ.
ನಮ್ದು ಇಲ್ಲಿ ತನಕ ಬಂತು, ಅದೇ ಬೌಂಡ್ರಿ ನಮ್ಮದು.
ಇಲ್ಲಿವರೆಗೆ.
ಹಾಂ, ಈಗ ಇದು ಒಂದು ಇದಕ್ಕೆ ಕೆಸರೆ ಹಳ್ಳ ಅಂತಾರೆ, ಕೆಸರೆ ಹಳ್ಳ.
ಹಾಂ ಹಾಂ. ಈ ಯಾವ ಹೊಳೆ ಇದು? ಹಾಂ ಹಾಂ.
ಇದು ಆ್ಯಕ್ಚುಲಿ ಅಮ್ಮನಘಟ್ಟ ಕೇಳಿದ್ದೀರಾ?
ಹೌದು.
ಅಲ್ಲಿ ದೇವಸ್ಥಾನ ಇದೆ, ಅಲ್ಲಿ ದೇವಿ ಪೂಜೆಗೆ ಅಲ್ಲೇ ನೀರು ತಗೊಳ್ತಾರೆ.
ಹ್ಮ್ ಹ್ಮ್
ಅಲ್ಲೊಂದು ಸಣ್ಣದು ಪುಷ್ಕರಣಿ ಇದೆ, ಚಿಲ್ಮೆ.
ಹ್ಮ್.
ಅದ್ರ ಅಲ್ಲಿಂದ ಹರ್ಕೊಂಡು ಇಲ್ಲಿಗೆ ಬರ್ತಾ ಇದೆ ಆ ಕಾಡಲ್ಲಿ ತಿರುಗಾಡಿ
ಹಾಂ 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 ಹಾಂ. ಈ ನೀರಿಗೂ ಇತಿಹಾಸ ಇದೆ.
ಇದೆ. ಹೌದು, ದೇವಸ್ಥಾನದ ಪುಷ್ಕರಣಿಯಿಂದ ಹೊರಟಂತ ಇದು.
ಹ್ಮ್ ಹ್ಮ್ ಹ್ಮ್.
ಇದಿಷ್ಟು ಜಾಗ ಖಾಲಿ ಇತ್ತು, ನಾನು ಅದನ್ನೇನೋ ಸೆಲೆಕ್ಟ್ ಮಾಡಿ ಮಾಡಿಸ್ಕೊಂಡೆ.
ಪ್ರಿಯ ವೀಕ್ಷಕರೇ, ಇದೀಗ ನೀವು ಡ್ರ್ಯಾಗನ್ ಬೆಳೆಯ ಒಂದು ಸಂಕ್ಷಿಪ್ತವಾದ ಒಂದು ಮಾಹಿತಿ ಒಂದು ಹಂತದಲ್ಲಿ ನೀವು ಕೇಳಿದ್ದೀರಿ. ಶಿವಪ್ಪ ಸರ್ ಅವರು ಒಂದು ಎರಡು ವಿಧದಲ್ಲಿ ಬೆಳೆದಾರೆ. ಈ ಒಂದು ಬೆಳೆಯ ನಿಮಗೆ ಲಾಭ ನಷ್ಟ ಏನಂತ ಅನ್ಸುತ್ತೆ ಸರ್?
ಲಾಭ ಈಗ ಫಸ್ಟ್ ಟೈಮ್ ಬೆಳೆದಿರೋದ್ರಿಂದ ಇನ್ನು ನನ್ನ ಮಾರ್ಕೆಟಿಂಗಿಗೆ ನಾನು ತೊಗೊಂಡು ಹೋಗಿಲ್ಲ.
ಅಲ್ಲಿ ವ್ಯಾಪಾರ ಆಗಿ ಏನು ಲಾಭ ಸಿಗುತ್ತೆ ಅಂತ ಹೇಳಿ ನೋಡಬೇಕು.
ಈ ಒಂದು ಡ್ರ್ಯಾಗನ್ ಬೆಳೆ ಮಾಡೋಕ್ಕೆ ನಿಮಗೆ ಉತ್ಸಾಹ ಕೊಟ್ಟವರು ಯಾರು, ಪ್ರೇರಣೆ ಯಾರು?
ಪ್ರೇರಣೆ ಏನಿಲ್ಲ, ನನಗೆ ಅಷ್ಟೇ ಗೊತ್ತಾಗಿದ್ದು ಇದಕ್ಕೆ ನೀರಿನ ಅವಶ್ಯಕತೆ ಭಾಳ ಕಮ್ಮಿ ಇದೆ ಅಂತ.
ನಿಮ್ಮ ಹತ್ರ ನೀರಿಲ್ಲ, ನೀರು ಇಲ್ದಿದ್ರೆ ಯಾವ ಬೆಳೆ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ತಲೆಯಲ್ಲಿ ಬಂದಂತ ಬೆಳೆ ಹೆಸರೇ ಡ್ರ್ಯಾಗನ್.
ನೀರಿಲ್ಲ, ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಡ್ರ್ಯಾಗನ್. ಅದಕ್ಕೆ ನಾವು ಇದನ್ನು ಹಾಕ್ಕೊಂಡಿದ್ದೀವಿ.
ನೀವು ಯೋಚನೆ ಮಾಡಿ ಮಾಡಿದಂತ ಈ ಹೆಜ್ಜೆ, ಇಟ್ಟಂತ ಹೆಜ್ಜೆ ಲಾಭದಾಯಕ ಆಗಿದೆ ಅಂತ ಅನ್ಸಿದ್ಯಾ?
ಅನಿಸ್ತಾ ಇದೆ.
ಹೇಳ್ದಂಗೆ ನೀರು ಬೇಡ ಅಂತ ಹೇಳಿದ್ರು ಜನ, ನೀವು ಅದು ಹೌದು ಅಂತ ಹೇಳಿ
ಬೇಕು, ಆದರೆ ಕಮ್ಮಿ ಬೇಕು, ಕಮ್ಮಿ.
ಕಮ್ಮಿ.
ಬೇರೆ ಬೆಳೆಗೆನೆ ಇದು ಕಮ್ಮಿ ನೀರು. ಅದೇ
ಎಷ್ಟು ಪ್ರತಿಶತ ನೀರು ಕಮ್ಮಿ ಬೇಕಾಗ್ಬೋದು?
ನೀರು ಅಂದರೆ 15 ದಿವಸಕ್ಕೆ ಒಂದು ಕಾಲು ಗಂಟೆ ನೀರು ಕೊಟ್ಟರೆ ಸಾಕು ಅಷ್ಟೇ.
ನೀವು ನೀರು ಯಾವ ತರ ಕೊಡ್ತಾರೆ?
ಸ್ವಲ್ಪ
ಪೈಪ್ ಲೈನಲ್ಲಿ?
ಡ್ರಿಪ್ಪಲ್ಲೇ ಕೊಡೋದು, ಎಲ್ಲ ಡ್ರಿಪ್ ಮಾಡಿ.
ಹಾ ಹಾ ಸ್ಪ್ರಿಂಕ್ಲರ್ ಮಾಡಿದ್ರೆ ಏನಾದ್ರು ಲಾಭ ಆಗತ್ತಾ? ಬೇಡ.
ಇದಕ್ಕೆ ಸ್ಪ್ರಿಂಕ್ಲರ್ ಜಾಸ್ತಿ ಆಗುತ್ತೆ, ನೀರು ಜಾಸ್ತಿ ಆದರೆ ಕಾಯಿಲೆ ಬರುತ್ತೆ ಇದು.
ಈಗ ನಮಗೆ ಈ ಮಲೆನಾಡು ಭಾಗದಲ್ಲಿ ಸತತ ಮಳೆ ಬೀಳುವಂತ ಒಂದು ಆತಂಕ ಇದೆ.
ಹಾಂ,
ಈ ಸತತ ಮಳೆ ಬಿದ್ದಾಗ ಯಾವ ತರ ರಿಯಾಕ್ಟ್ ಮಾಡತ್ತೆ?
ಏನು ನೀರು ಬೇಡ, ಅದಕ್ಕೆ ನೀರು ಬುಡದಲ್ಲಿ ನಿಲ್ದಿದ್ದ ಹಾಗೇನೆ ನಾವು ಡ್ರೈನ್ ಔಟ್ ಮಾಡಬೇಕು,
ಹಾಗಾಗಿ ಇದಕ್ಕೆ ಮಣ್ಣು ಏರ್ಸದ್ ನೀವು.
ಮಣ್ಣು ಏರ್ಸೋದು. ಆಮೇಲೆ ಅಲ್ಲಿ ನೀರು ನಿಲ್ದ ರೀತಿ ನಾವು ನೋಡ್ಕೋಬೇಕು, ಅದನ್ನು ಬೇರೆ ಕಡೆ ಹರಿದೋಗಂಗೆ
ಯಥೇಚ್ಛವಾಗಿ ನೀರು ಬಿದ್ರೆ ಕೊಳೆತು ಹೋಗಂತ ಚಾನ್ಸಸ್ ಇರತ್ತೆ.
ಚಾನ್ಸ್ ಇರುತ್ತೆ ಬುಡ. ಹಾಂ, ಅದಕ್ಕಾಗಿ ಬುಡದಲ್ಲಿ ನೀರು ನಿಲ್ಬಾರ್ದು ಅದಕ್ಕೆ. ಅದು ಅದಕ್ಕಾಗಿ ನೋಡಿ ಇಲ್ಲಿ ಈ ಡ್ರೈನೇಜ್ ಹೊಡೆದ್ಬಿಟ್ಟು ಈಗ ಹೋಗಾಗೆ ಮಾಡಿದ್ದೀವಿ.
ಈಗ ನೀವು
ಇದು ಶೂಟಬಲ್ ಪ್ಲೇಸ್, ಯಾಕಂದರೆ ಇಳಿಜಾರು ಪ್ರದೇಶ
ಇಳಿಜಾರು ನೀರು ಬಿದ್ರು ಹೋಗ್ತಾ ಇರತ್ತೆ.
ಹೋಗ್ತಾ ಇರುತ್ತೆ. ಅದಕ್ಕಾಗಿ ಅದ್ರ ಬುಡಕ್ಕೆ ಬರಬಾರ್ದು, ಇದಕ್ಕೆ ಬರ್ದಿದ್ದಂಗೆ ಮಣ್ಣು ಏರ್ಸಿದ್ದೀವಿ ನೋಡಿ ಫುಲ್.
ಪ್ರಿಯ ವೀಕ್ಷಕರೇ, ನಿಮ್ಮ ಜಮೀನಿನಲ್ಲಿ ನೀರಿನ ಕೊರತೆ ಇದೆ, ಇಳಿಜಾರು ಪ್ರದೇಶ ಇದೆ ಅಂತ ವಿಭಾಗದಲ್ಲಿ ನೀವು ಡ್ರ್ಯಾಗನ್ ಬೆಳೆ ಬೆಳಿಬಹುದು ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ ಶಿವಪ್ಪ ಸರ್ ಅವರು. ಅವರು ಸಹ ಸತತ 2 ವರ್ಷದಿಂದ ಬೆಳೀತಾ ಇದ್ದಾರೆ. ಪ್ರಥಮ ಬಂದಂತಹ ಬೆಳೆ ಅವರೇ ಫ್ಯಾಮಿಲಿಯವರು, ಕುಟುಂಬದವರು ತಿಂದಿದ್ದೀವಿ ಅಂತ ಹೇಳಿದ್ದಾರೆ. ಈಗ ಬರುವಂತ ಬೆಳೆ ಮಾರುಕಟ್ಟೆಗೆ ಬಿಡಬೇಕು ಅಂತ ಒಂದು ಆಸಕ್ತಿ ಇಟ್ಕೊಂಡಿದ್ದಾರೆ.
ಈಗ ಕೆ ಜಿಗೆ 100 ರೂಪಾಯಿ ತಗೊಳ್ತಾರೆ ಹೊಸನಗರದಲ್ಲಿ ಈಗಲೇ.
ಈಗಲೇ
ಅವರು 200 ರೂಪಾಯಿಗೆ ಮಾರ್ಕೊಳ್ತಾರೆ.
ಈಗಲೇ ಖರೀದಿ ಮಾಡೋರು 100 ರೂಪಾಯಿ ಕೆಜಿ ಇದೆ ಅಂತೆ. ಒಂದು 3 ಎಕರೆಯಲ್ಲಿ ಎಷ್ಟು ಕೆಜಿ ಬರಬಹುದು?
ಈಗ ಬಂದಿರೋದು ಅಲ್ಲಿ ಇಲ್ಲಿ ನೋಡಿದ್ವಲ್ಲ, ಸಾಧಾರಣವಾಗಿ 3 ಎಕರೆಯಲ್ಲಿ ಒಂದು 100 kg ಬರ್ಬೋದು ಅಪ್ರಾಕ್ಸಿಮೇಟಾಗಿ.
100 kg ಬರ್ಬೋದು. ಸರಿ ಸುಮಾರು ಒಂದು ಹೆಚ್ಚು ಕಮ್ಮಿ 100 kg ಬರ್ಬೋದು. ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಬರುತ್ತೆ.
ಹಾಂ,
ಈ ಒಂದು ಬೆಳೆ 25 ವರ್ಷದವರೆಗೂ ಬೆಳೆ ಇರುತ್ತೆ ಅಂತ ಹೇಳಿ ಅನುಭವಸ್ಥ ರೈತರು ಹೇಳ್ತಾರೆ ಅಂತ ನಾವು ಸಹ ನಂಬಿದ್ದೇವೆ.
ಹ್ಞೂ.
ಈ ಮುಂದಿನ ದಿನಮಾನಗಳಲ್ಲಿ ಡ್ರ್ಯಾಗನ್ಗೆ ಯಾವ ಥರ ಮಾರುಕಟ್ಟೆ ಇದೆ, ಈ ಒಂದು ಡ್ರ್ಯಾಗನ್ ಅಂತ ಬೆಳೆ ಒಂದು ವಿದೇಶಿ ಬೆಳೆ, ಯಾರು ಊಹೆನೂ ಸಹ ಮಾಡಿರಲಿಲ್ಲ ಈ ಬೆಳೆ ನಾವಿಲ್ಲಿ ಬೆಳಿಬೋದು ಅಂತ ಹೇಳಿ. ಇಂಥ ಕೆಲವೊಂದು ರೈತರು ಒಂದು ಧೈರ್ಯ ಸಾಹಸ ಮಾಡಿ ಈ ಒಂದು ಬೆಳೆ ಇಲ್ಲಿವರೆಗೆ ತಂದಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಈ ಬೆಳೆ ಇನ್ನಷ್ಟು ಜಾಸ್ತಿ ಆಗಲಿ ಮತ್ತು ಲಾಭದಾಯಕವಾಗಲಿ ಅಂತ ಆಶಿಸ್ತಾ ಈ ಒಂದು ಡ್ರ್ಯಾಗನ್ ಪರಿಚಯನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಕೆಲವೊಂದು ವಿಚಾರ ಡ್ರ್ಯಾಗನ್ ಬಗ್ಗೆ ಕೇಳೋದಿದೆ. ಮುಂದಿನ ಸಂಚಿಕೆಯಲ್ಲಿ ಆ ಕೆಲವೊಂದು ಪ್ರಶ್ನೆಗೆ ಉತ್ತರ ಕೇಳ್ತೀನಿ ಅಂತ ಹೇಳ್ತಾ, ಈ ಒಂದು ಡ್ರ್ಯಾಗನ್ ಬೆಳೆಯ ಪರಿಚಯ ಮಾಡಿಸೋದಕ್ಕೆ ತಮಗೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ.
Thank you.
Jai Hind, Jai Karnataka.